ಹಾಯ್ ಫ್ರೆಂಡ್ಸ್, ನೋಡಿ ಈ ಥರ ಮನೇಲೇ ಕುತ್ಕೊಂಡು ಏನಾದರೂ ಕೆಲಸ ಮಾಡಬೇಕು ಅಂತ ಇದ್ದರೆ ಹೆಣ್ಮಕ್ಳು ಏನಾದರೂ ಕಷ್ಟಪಟ್ಟು ಆಚೆ ಹೋಗೋಕ್ಕಾಗಲ್ಲ, ಮಕ್ಕಳಿದೆ ಅನ್ನೋರು ಈ ಥರ ಹೂವಿನ ಹಾರಗಳನ್ನ ಹೊಲ್ಕೊಂಡು ಮನೇಲೇ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಪ್ಲಾಸ್ಟಿಕ್ ಹಾರ ಥರನೇ ಕಾಣ್ತಿದೆ, ಆದರೆ ಇದು ಒರಿಜಿನಲ್ ಒರಿಜಿನಲ್ ಹೂವಿಂದ ಹೊಲ್ದಿರೋದು. ಈ ಥರ ಹೊಲ್ದ್ಕೋಬೋದು. ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಹೂವಿನ ಅಂಗಡಿ ಇದ್ದರೆ ಸ್ವಲ್ಪ ಯೂಟ್ಯೂಬ್ ಸಹಾಯದಿಂದ ಆ ಥರ ಕಲ್ತ್ಕೊಂಡು ಹಾರ ಹೊಲಿಬೋದು. ಐವತ್ತು ರೂಪಾಯಿ ಕೆ ಜಿ ಹಾಕ್ಕೊಡ್ತಾರೆ. ಸ್ವಲ್ಪ ಸ್ಟಾ ಶುರುವಲ್ಲಿ ಸ್ವಲ್ಪ ಲೇಟ್ ಲೇಟ್ ಆಗುತ್ತೆ, ಕಷ್ಟ ಆಗುತ್ತೆ. ಅಷ್ಟು ಬಿಟ್ಟರೆ ಈ ಕಲ್ತವ್ರಿಗೆ ನೀರು ಕುಡ್ದಷ್ಟೇ ಈಸಿ. ಮನೇಲೇ ಕುತ್ಕೊಂಡು ಹೊಲಿಬೋದು. ಐವತ್ತು ರೂಪಾಯಿ ಹಾಕ್ಕೊಡ್ತಾರೆ ಫ್ರೆಂಡ್ಸ್ ಕೆ ಜಿಗೆ, ಒಂದು ಹಾರಕ್ಕಲ್ಲ. ಮಾಡ್ಬೋದಲ್ಲ ಫ್ರೆಂಡ್ಸ್. ಇನ್ನು ನಿಮ್ಗೆ ಏನಾದರೂ ಈ ಥರ ಹಾರ ನಾನು ಹೊಲಿಯೋದು ಹೇಗೆ ಅಂತ ಹೇಳ್ಕೊಡಿ ಅಂತಂದರೆ ಬೇಕಾದ್ರೆ ಅದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್.